ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಇದು ಅವರೆಕಾಳನ್ನು ಈ ಥರ ಒಳಗೊಂದೊಂದು ಮೊಳಕೆ ಬಂದು ಹೋದ ಮೊಳಕೆ ಬರಲಾರ್ದೂ ಇದಾವೆ ರೀ. ಕೆಲವೊಬ್ಬರು ಹೀಗೆ ಮಾಡ್ತಾರೆ, ಕೆಲವೊಬ್ಬರು ಇದನ್ನು ಸಿಪ್ಪೆ ತೆಗೆದುಬಿಟ್ಟು ಮಾಡ್ತಾರೆ. ನಾನು ಇವತ್ತೊಂದು ಇದು ಅವರೆಕಾಳಲ್ಲಿ ಒಂದು ಉಪ್ಪು ಸಾರು ಮಾಡೋಣ, ತುಂಬ ಟೇಸ್ಟಾಗಿರುತ್ತೆ. ಒಂದೆರಡು ಟೊಮೆಟೊನ ತೊಗೊಂಡಿದ್ದೀನಿ ರೀ. ಈ ಒಂದು ಕಾಳುಗಳನ್ನು ಮತ್ತು ಟೊಮೆಟೊವನ್ನು ಬೇಯಿಸ್ಕೊಳ್ಳೋಕ್ಕೆ ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ ಒಂದು ಲೋಟವನ್ನು ನೀರು ತೊಗೊಂಡಿದ್ದೇನೆ. ಇದೊಂದು ಅರ್ಧ ಕೆ ಜಿಯಷ್ಟು ನಾನು ಕಾಳನ್ನು ತೊಗೊಂಡಿದ್ದೇನಲ್ರಿ. ಇವಾಗ ನಾವು ಇದನ್ನು ಕುಕ್ಕರಿಗೆ ಕಾಳನ್ನು ಹಾಕೊಳ್ಳೋಣ. ಈಗ ಫಸ್ಟಿಗೆ ನೀರು ಒಂದು ಲೋಟ ನೀರಾದರೆ ಸಾಕು, ಬೇಕಿದ್ದರೆ ಜಾಸ್ತಿನ ಹಾಕೋಬೋದು. ಹಾಗಾಗಿ ನಾನು ಒಂದು ಲೋಟ ನೀರು ಸಾಕಂಥೇಳಿ ಹಾಕ್ಕೊಂಡಿದ್ದೇನೆ. ಈಗ ಅವರೆಕಾಳನ್ನ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಬೇಯಿಸೋಕೆ ನೋಡಿರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೇನೆ. ಸ್ವಲ್ಪನೇ ಉಪ್ಪನ್ನು ಹಾಕೋತಾ ಇದ್ದೇನೆ ಬೇಯಿಸ್ಕೊಳ್ಳೋಕ್ಕೆ. ಇವಾಗ ನಾವು ಉಪ್ಪು ಅರಿಶಿನ ಹಾಕಿದ್ಮೇಲೆ ಕುಕ್ಕರನ್ನು ಮುಚ್ಚಿ ಒಂದು ಎರಡು ವಿಜಲ್ ಮಾಡಿಸೋಣ. ಇವಾಗ ನಮ್ಮ ಕುಕ್ಕರನ್ನು ಹಚ್ಚಿಟ್ಕೊಂಡಿದ್ದೇವೆ ರೀ. ಒಂದೆರಡು ವಿಜಲ್ ಆದಮೇಲೆ ನಾವು ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಇವಾಗ ಇವಾಗ ನಮ್ಮದು ಎರಡು ವಿಜಲ್ ಆಗಿದೆ ರೀ. ನಾನು ಸ್ಟವನ್ನು ಆಫ್ ಮಾಡ್ಕೊಂಡು ಇದನ್ನು ಕೆಳಗಡೆ ಇಡಿಸ್ಕೊತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಾನೊಂದಿಲ್ಲಿ ಬಾಣಲೆಯನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೇನೆ. ಈ ಒಂದು ಉಪ್ಸಾರಿಗೆ ಒಂದು ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ ರೀ. ಈಗ ಇದಕ್ಕೆ ನೋಡಿರಿ, ನಾನು ಒಂದು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೇನೆ. ಅಂದರೆ ಕೆಲವೊಂದು ಮಸಾಲವನ್ನು ನಾವು ಇವಾಗ ಖಾರ ಒಂದು ಎರಡು ಮೂರು ದಿವಸ ಒಂದು ವಾರ ಇಡಬೇಕಂದ್ರೆ ಫ್ರಿಜ್ಜಲ್ಲಾದರೆ ಒಂದು ವಾರ ಇರುತ್ತೆ, ಹೊರಗಡೆ ಅಂತಂದರೆ ಒಂದು ಎರಡು ಮೂರು ದಿವಸ ಇಟ್ಕೋಬೇಕಂತಂದರೆ ನಾವು ಇದನ್ನು ಸ್ವಲ್ಪನೇ ಈ ಥರನೇ ಫ್ರೈ ಮಾಡ್ಕೋಬೇಕ್ರಿ. ನಾನಿಲ್ಲಿ ಒಂದು ಆರು ಹಸಿಮೆಣ್ಸಿನ್ಕಾಯಿ, ಆರೇಳು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ನೋಡಿ, ಇದು ಒಂದು ಸ್ವಲ್ಪ ಖಾರ ಕಡಿಮೆನೇ ಇದೆ, ಹಂಗಾಕಸಂದ್ರೆ ಸ್ವಲ್ಪ ನಾನು ಖಾರವನ್ನು ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿನೂ ಹಾಕೋತಾರೆ, ಅದನ್ನು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ನಾನಿದು ಖಾರ ಚೆನ್ನಾಗಿರುತ್ತೆ ಅಂಥೇಳಿ ಇದನ್ನು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ರೀ, ಒಂದು ಸ್ವಲ್ಪ ನಮ್ಗೆ ನೋಡ್ಕೊಂಡು ನಾನು ಇಲ್ಲಿ ಒಂದು ಅರ್ಧ ಲಿಂಬೆ ಹೋಳಿನಷ್ಟು ಹುಣಸೆ ಹುಳಿ ಇದ್ರ ಜೊತೆಗೆ ಇದನ್ನು ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಇಟ್ರೂ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪನೇ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅಂದರೆ ಖಾರ ನಮಗೆ ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ಮೆಣಸಿನ್ಕಾಯಿ ಎಲ್ಲ ಬಾಡಿಸ್ಕೊಂಡಿದ್ದೀವಿ. ಇವಾಗ ಒಂದು ಏಳೆಂಟು ಸೊಪ್ಪು ಕರಿಬೇವು ಸೊಪ್ಪು ಹಾಕೊಂಡ್ರಿ, ಅಂದರೆ ಇದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ.
ಇವಾಗ ನೋಡಿರಿ, ನಾವು ಒಂದು ಕಾಲು ಕಪ್ನಷ್ಟು ಇದು ತೊಗೊಂಡಿದ್ದೇವೆ ಕಾಯಿ ತುರಿ. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಹಾಗೇನೂ ಮಾಡ್ತಾರೆ, ಕೆಲವೊಬ್ಬರು ಹುಚ್ಚೆಳ್ಳು ಅದನ್ನು ಹಾಕ್ತಾರೆ. ಅವ್ರಿಗೆ ಯಾವುದು ಒಬ್ಬೊಬ್ಬರಿಗೆ ಏನಿಷ್ಟ ಅದು ಹಾಕೋತಾರೆ. ನಾನು ಸ್ವಲ್ಪನೇ ಅಂಥೇಳಿ ಇದನ್ನು ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು, ಒಂದು ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಒಂದೆರಡು ಗಡ್ಡೆ ಸಣ್ಣದು, ಸ್ವಲ್ಪನೇ ಕಾಲು ಚಮಚದಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದನ್ನು ನಾನು ಸ್ವಲ್ಪನೇ ಒಂದು ಎರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ಇವಾಗ ನೋಡ್ಬೋದು ರೀ, ನಮ್ಮದು ಇದು ಫ್ರೈ ಆಗಿದೆ. ಇದು ಒಂದು ಚ ಒಳ್ಳೆ ಘಮ ಬರುತ್ತೆ ಮೆಣಸಿನ್ಕಾಯಿ ನಮ್ಮದು ಫ್ರೈ ಆಗಿದ್ದು. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೇ ಆರಿಸ್ಬಿಟ್ಟು ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಕುಕ್ಕರು ತಣ್ಣಗಾಗಿದೆ, ನಮ್ಮದು ಕಾಳೆಲ್ಲ ಬೆಂದಿದೆ. ಈಗ ನಾವು ಟೊಮೆಟೊನ ತೆಗೆದಿಟ್ಕೊಳ್ಳೋಣ. ನಮ್ಮದು ಇದು ನೋಡಿರಿ, ಟೊಮೆಟೊ ಈ ಥರನೇ ಸಿಪ್ಪೆ ಎಲ್ಲ ಬಿಟ್ಕೊಂಡಿದೆ. ನಾವು ಈ ಥರನೇ ಇದ್ದಾಗೆ ತೆಗೆದಿಟ್ಕೋಬೇಕು. ಇವಾಗ ಸ್ವಲ್ಪ ಬಿಸಿ ಇದೆ ನೋಡಿರಿ, ಈ ಥರನೇ ನಾವು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕಾಗತ್ತೆ ರೀ. ಇದು ಅಂದರೆ ಸ್ವಲ್ಪ ತುಂಬ ಬಿಸಿ ಇದ್ದಾಗ. ಈಗ ನಮ್ಮ ಮಸಾಲ ಇದು ಆರಿದೆ ರೀ. ಈಗ ಇದನ್ನು ತೊಗೊಂಡು ನಾವು ಮಿಕ್ಸಿ ಜಾರಿಗೆ ಹಾಕೋಣ. ಇವಾಗ ಮಿಕ್ಸಿ ಜಾರಿಗೆ ಇವಾಗ ನೋಡ್ಬೋದು ರೀ, ನಾವು ಇದಕ್ಕೆ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಿದ್ರೆ ನೋಡಿ ಹಾಕೋಬೋದು ರೀ. ಆಮೇಲೆ ನಾನು ಸ್ವಲ್ಪನೇ ಹಾಕಿದ್ದೀನಿ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಮಿಕ್ಸಿ ಮಾಡ್ಕೊಂಡು ಆಗಿದೆ ರೀ. ಒಂದು ಸ್ವಲ್ಪ ನಮಗೆ ಇನ್ನೊಂಚೂರು ನೈಸ್ ಬೇಕಂತಂದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ನಮ್ಮದು ಇದು ಇವಾಗ ನೋಡ್ಬೋದು ರೀ, ಇಷ್ಟು ನೈಸ್ ಆಗಿದೆ. ನಮ್ಮದು ಇದು ನೈಸ್ ಆದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನಿದು ಇವಾಗ ರೆಡಿ ಆಗಿದೆ. ಇದನ್ನು ಒಂದು ತೆಗೆದಿಟ್ಕೊತಾ ಇದ್ದೀನಿ ರೀ. ಇವಾಗ ನಮ್ಮದು ರುಬ್ಬಿದ್ದು ಖಾರವನ್ನು ತೆಗೆದಿಟ್ಕೊಂಡಿದ್ದೇವೆ ರೀ. ಈಗ ಇದಕ್ಕೆ ನೋಡಿರಿ, ನಾನು ಟೊಮೆಟೊವನ್ನು ಬೇಯಿಸಿದ್ದೆ ನೋಡಿರಿ. ಇದನ್ನು ಇದೇ ಜಾರಿಗೆ ಒಂದು ಸ್ವಲ್ಪ ಮಸಾಲೆ ಇದ್ರೂ ಆಗುತ್ತೆ. ಇವಾಗ ಹಾಕೊಂಡ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮ ನಮ್ಮದು ತುಂಬ ನೈಸಾಗಿ ಈ ಥರನೇ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಾವು ಇದು ಮಸಾಲವನ್ನು ಫ್ರೈ ಮಾಡಿದ್ದೆ ನೋಡಿರಿ. ಇದಕ್ಕೇ ನಾವು ಬೇಯಿಸ್ಕೊಂಡಿರುವಂತಹ ಕಾಳನ್ನು ಹಾಕ್ಕೋತಾ ಇದ್ದೇವೆ. ನೋಡ್ಬೋದು ರೀ, ನಮ್ಮದು ನೀರು ಹಾಕಿದ್ದೀವಿ. ಒಂಚೂರು ಕಡಿಮೆ ಅನ್ನಿಸ್ದಾಗೆ ನಾವು ಈ ಟೈಮ್ನಲ್ಲಿ ಸ್ವಲ್ಪ ನೀರಂದರೆ ನಮಗೆ ಸಾಂಬಾರು ಎಷ್ಟು ಬೇಕಷ್ಟು ನೋಡಿಬಿಟ್ಟು ನೀರನ್ನು ಆ್ಯಡ್ ಮಾಡ್ಕೋಬೋದು ರೀ. ಇದು ಚೆನ್ನಾಗಿ ಕುದಿ ಬರಬೇಕಾಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ಕುದಿ ಬರ್ತದೆ. ಈ ಟೈಮ್ನಲ್ಲೇ ನಾವು ರುಬ್ಕೊಂಡಿರುವಂಥ ಟೊಮೆಟೊವನ್ನು ಸೇರಿಸೋಣ. ಇವಾಗ ನಮ್ಮದು ಉಪ್ಸಾರು ರೆಡಿಯಾಗಿದೆ ನೋಡ್ಬೋದು ರೀ. ಇದು ಒಂದು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕಾಗತ್ತೆ ರೀ. ಅಂದರೆ ನಮಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ನಮ್ಮದು ಉಪ್ಸಾರು ರೆಡಿ ಆಗಿದೆ ರೀ. ಇವಾಗ ನಮ್ಮದು ಉಪ್ಸಾರು ರೆಡಿ ಆಗಿದೆ. ಕೆಳಗಡೆ ನಾನು ಇಳಿಸ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಇದ್ರ ಕಾಂಬಿನೇಷನ್ ಅಂಥೇಳಿ ಚೆನ್ನಾಗಿ ಮುದ್ದೆ ಮತ್ತು ಮುದ್ದೆ ಚೆನ್ನಾಗಿರುತ್ತೆ. ಒಳ್ಳೆ ಒಂದು ಟೇಸ್ಟ್ ಆದಂತಹ ಉಪ್ಸಾರು, ಇದು ಅವರೆಕಾಳು ಉಪ್ಸಾರು ಮತ್ತು ಇದಕ್ಕೆ ಅದ್ರ ಜೊತೆಗೆ ಖಾರ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಎಲ್ಲರಿಗೆ ಧನ್ಯವಾದಗಳು.